ಅಮ್ಮ, ಇವಾಗ ಅದು ಹನುಮಂತಗ್ ಮದುವೆ ಆದ್ರೆ ಆ ಸೊಸೆ ಇದೇ ತರ ಬಟ್ಟೆ ಹಾಕ್ಬೇಕಾ?
ಹಾ ಹಾ ಹೌದು, ಇಂಥ ಜೊತೆನೂ ತಗೊಂಡಿಟ್ಟೀನಿ ನಾ.
ಅದೇ ತರ ಹಾಕೊಬೇಕು.
ಅಯ್ಯೋ ಇದೇ ಯಾಕೆ ಹಾಕೊಳಂಗ?
ಹಾಕೊಂಡಿಲ್ಲ ಅಂದ್ರೆ?
ನಂದ ಥರ ಇರಬೇಕು.
ಹೌದಾ?
ನಡೀತೈತಿ ಪಿಡಿತೈತಿ, ನಡೆಯಂಗಿಲ್ಲ ನಮ್ಮ ಮನ್ಯಾಗ.
ಆ ಹಾ ಹಾ.
ಪತ್ಲಾ ಗಿತ್ಲಾ ನಡೆಯಂಗಿಲ್ಲ. ಇದೇ ಡ್ರೆಸ್ ನಡೀತೈತಿ. ನಾ ಈಗ ಹೇಳ್ತೀನಿ ನೋಡು.
<laughs>
ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹನುಮಂತ ಲಮಾಣಿ ಅವರ ಗರ್ಲ್ ಫ್ರೆಂಡ್ ಅಂತಂದ್ರೆ ಅವರು ಪ್ರೀತಿಸ್ತಾ ಇರುವಂತ ಹುಡುಗಿ ಹೇಗಿದ್ದಾಳೆ ಅನ್ನೋದನ್ನ ಅವರು ಒಂದು ಚಿತ್ರದ ಮೂಲಕ, ಅಂದ್ರೆ ಗೌತಮಿ ಚಿತ್ರವನ್ನ ಬಿಡಿಸಿದ್ರು. ಆ ಮೂಲಕ ಕರ್ನಾಟಕದ ಜನತೆಗೆ ಅವರು ಪರಿಚಯವನ್ನ ಮಾಡ್ಕೊಟ್ಟಿದ್ರು. ಹೀಗಿದ್ದಾರೆ ನೋಡಿ ನನ್ನ ಹುಡುಗಿ ಅಂತ ಹೇಳಿ. ಇವತ್ತು bigg boss ಮನೆಗೆ ಅವರ ತಂದೆ ತಾಯಿ ಕೂಡ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಉಳಿದ ಸ್ಪರ್ಧಿಗಳೆಲ್ಲ ಸೊಸೆ ಹೆಂಗಿರ್ಬೇಕು ಅಂತ ಹೇಳಿ ಅತ್ತೆಗೆ ಕೇಳಿದ್ದಾರೆ. ಅಂತಂದ್ರೆ ಹನುಮಂತ ಲಮಾಣಿ ಅವರ ತಾಯಿಗೆ ಕೇಳಿದ್ದಾರೆ. ಆ ಸಂದರ್ಭದಲ್ಲಿ ಹನುಮಂತ ಲಮಾಣಿ ಅವರ ತಾಯಿ ಕೊಟ್ಟಿರುವಂತ ಉತ್ತರ ಮಾತ್ರ ಸಖತ್ತಾಗಿತ್ತು, ಸ ಖಡಕ್ ಆಗಿ ಇತ್ತು ಅಂತ ಹೇಳ್ಬೋದು. ಅಂದ್ರೆ ಈ ರೀತಿ ಅವರು ಕಾಸ್ಟ್ಯೂಮ್ ಅನ್ನ ಹಾಕೊಂಡಿದಾರಲ್ಲ ಅವರ ಸಂಪ್ರದಾಯದಂತೆ, ಲಮಾಣಿ ಸಂಪ್ರದಾಯದಂತೆ. ಸೊ ಮುಂದೆ ಬರುವಂತ ಸೊಸೆಗೂ ಕೂಡ ನೀವು ಅದೇ ರೀತಿಯಾದಂತ ಉಡುಪುಗಳನ್ನ ಹಾಕ್ಲಿಕ್ಕೆ ರಿಸ್ಟ್ರಿಕ್ಟ್ ಮಾಡ್ತೀರಾ ಹೇಗೆ? ಅವರು ಡೈಲಿ ಹಾಕೊಳ್ಬೇಕಾ ಅಥವಾ ಎಲ್ಲಾದ್ರೂ ಹೋದಾಗ ಹಾಕೊಂಡ್ರೆ ನಡೆಯುತ್ತಾ, ಅಥವಾ ಹೀಗೆ ನೀವ್ ಹೆಂಗ್ ಹಾಕೊಂಡಿದ್ದೀರಲ್ಲ ಹಿಂಗೆ ಇರ್ಬೇಕಾ ಅಂತ ಕೇಳಿದಾಗ ಅವರೊಂದು ಒಂದಿಷ್ಟು ಕಂಡೀಷನ್ ಅನ್ನ ಹಾಕಿದ್ರು. ಏನೇನೆಲ್ಲ ಕಂಡೀಷನ್ ಹಾಕಿದ್ರು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಗಾರ್ಡನ್ ಏರಿಯಾದಲ್ಲಿ ಸ್ಪರ್ಧಿಗಳೆಲ್ಲರೂ ಸೇರ್ಕೊಂಡು ಹನುಮಂತ ಲಮಾಣಿ ಅವರ ತಂದೆ ತಾಯಿಯ ಜೊತೆ ಮಾತಾಡ್ಕೊಂಡು ಕೂತಿದ್ದಾರೆ. ಮೋಕ್ಷಿತಾ, ತ್ರಿವಿಕ್ರಮ್, ಧನ್ರಾಜ್, ಮತ್ತೆ ಭವ್ಯ, ರಜತ್, ಮತ್ತೆ ಧನ್ರಾಜ್ ಅವರ ಮತ್ತೆ ಯಾರೋ ಫ್ಯಾಮಿಲಿ ಅವರು ಕೂಡ ಅವರು ಇದ್ದಾರೆ ಈ ಒಂದು ಆ ಮಾತಿನ ಚಕಮಕಿಯಲ್ಲಿ. ಮತ್ತೆ ಹನುಮಂತ ಲಮಾಣಿ ಅವರ ತಂದೆ ತಾಯಿ ಎಲ್ರೂ ಸೇರ್ಕೊಂಡು ಹನುಮಂತ ಲಮಾಣಿ ಅವರ ತಾಯಿಗೆ ಆ ಸೊಸೆ ಹೆಂಗಿರ್ಬೇಕು, ಹೆಂಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ ನೀವು ಅಂತ ಹೇಳಿ ಮಾತಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಅದ್ರಲ್ಲೂ ರಜತ್ ಅವ್ರು ಕೇಳ್ಬೇಕಾ, ಅವ್ರು ಯಾವ ರೀತಿಯಾಗಿ ಕಾಲ್ ಎಳಿತಾರೆ ಗೊತ್ತಲ್ವಾ? ಸೊ ಈ ಸಂದರ್ಭದಲ್ಲಿ ರಜತ್ ಅವರೇ ಆ ಪ್ರಶ್ನೆಯನ್ನ ಕೇಳಿದಾರೆ ನೋಡಿ. ಆ ನಾಳೆ ಬರುವಂತ ಸೊಸೆ ಹೆಂಗಿರ್ಬೇಕು, ಮತ್ತೆ ಇದೇ ರೀತಿಯಾದಂತ ಬಟ್ಟೆ ಹಾಕೋಬೇಕಾ, ಆ ನೀವು ಹೆಂಗೆ ಈ ತರ ಸಂಪ್ರದಾಯ ಇದೆಯಲ್ಲ ನಿಮ್ಮ ಸಂಪ್ರದಾಯನೇ ಫಾಲೋ ಮಾಡ್ಬೇಕಾ ಅಂತ ಕೇಳ್ತಾರೆ. ಹೌದು ಮಾಡ್ಬೇಕು, ಮತ್ತ ಹಂಗ ತರ್ತೇವ್ ನಾವ್ ಹುಡುಗಿನ, ಅದ ತರ ಇರಕಿನ್ನ ತಗೊಂಡ್ಬರ್ತೀವಿ ನಾವು, ಆ ಅಂತವಳನ್ನ ನಾವು ಹನುಮಂತ ಲಮಾಣಿಗೆ ನಾವು ಮದ್ವೆ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಫುಲ್ ಖಡಕ್ ಆಗಿ ಅತ್ತೆ ಸ್ಟೈಲ್ ನಲ್ಲೇ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಬಟ್ ಇದೆಲ್ಲ ಅವ್ರಿಗೆ ಭಾರ ಆಗುತ್ತೆ, ಇದೆಲ್ಲ ಅವ್ರಿಗೂ ಹಾಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರೆ ಅವಾಗ ಏನ್ ಮಾಡ್ತೀರಾ? ಅದ್ಯಾಕೆ ಇಷ್ಟ ಆಗಂಗಿಲ್ಲ, ನಮ್ಮ ಮನೆ ಸಂಪ್ರದಾಯ ಐತಿ, ನಮ್ಮ ಮನೆ ಹೆಣ್ಣು ದೇವ್ರದಾಳ, ನಮ್ಮ ನಮ್ಮ ಮನೆಯಲ್ಲಿ ಹೆಣ್ಣು ದೇವ್ರಿದಾಳ, ಸೊ ಹೀಗಾಗಿ ನಮ್ಮ ಮನೆಯಲ್ಲಿ ಇದೇ ಪದ್ಧತಿ ಹಿಂಗ ಇರ್ಬೇಕು, ಸುಮ್ನೆ ಸಾರಿ ಸೀರೆ ಎಲ್ಲ ಉಟ್ಕೊಂಡ್ ಇರಂಗಿಲ್ಲ, ಅದ್ರ ಜೊತೆ ನಾವ್ ಹಿಂಗೆ ಇದೇ ಉಡುಪನ್ನ ಧರಿಸ್ಬೇಕು ಅಂತ ಹೇಳಿ ಹನುಮಂತ ಲಮಾಣಿ ಅವರ ತಾಯಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಮತ್ತೆ ಭವ್ಯ ಅವ್ರು ಹೇಳ್ತಾರೆ, ಈ ರೀತಿ ನೀವ್ ಹಿಂಗೆ ಇವೆಲ್ಲ ಹಾಕೊಂಡಿದಿರಲ್ಲ ಆರ್ನಮೆಂಟ್ಸು, ಇದನ್ನೆಲ್ಲ ಅವ್ರು ಹಾಕೊಳಕ್ ಇಷ್ಟ ಪಡ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಿ ಅಂತ ಕೇಳ್ತಾರ. ಇಲ್ಲ, ಹಾಕೊಳ್ಳೇಬೇಕು, ಹಾಕೊಳ್ಳೇಬೇಕಂದ್ರೆ ಹಾಕೊಳ್ಳೇಬೇಕು, ಇದು ಇದು ನನ್ನ ಮಾತು, ಇದು ನನ್ನ ವಾರ್ನಿಂಗ್ ಅಂತ ಹೇಳ್ತಾರ. ಆ ಸಂದರ್ಭದಲ್ಲಿ ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳು ಏನ್ ಮಾಡ್ತಾರೆ, ಅವರು ಅಂದ್ರೆ ಹನುಮಂತ ಲಮಾಣಿ ಅವರ ತಂದೆ ಹತ್ರ ತಿರುಗಿ ನೋಡ್ತಾರೆ. ಅಂತಂದ್ರೆ ಇಲ್ಲಿ ಅತ್ತೆ ಹೇಳಿದ್ದೇ ಮಾತು ನಡೆಯುತ್ತೆ ಅನ್ನೋ ಲೆಕ್ಕದಲ್ಲಿ ಅವ್ರು ಮಾತಾಡ್ತಾರೆ. ಹಿಂದೆಯಿಂದ ಹನುಮಂತ ಲಮಾಣಿ ಸ್ವಲ್ಪ ನಾಚ್ಕೊಳ್ತಿರ್ತಾರೆ. ಅಂದ್ರೆ ಇತ್ತೀಚೆಗೆ ಒಂದಿಷ್ಟು ಫೋಟೋಸ್ಗಳು ವೈರಲ್ ಆದವು, ನೀವು ಗಮನಿಸಿರ್ಬೋದು. ಹನುಮಂತ ಲಮಾಣಿಯನ್ನ ಕೈ ಹಿಡಿಯುವಂತ ಹುಡುಗಿ ಇವರೇ ನೋಡಿ ಇವರೇ ನೋಡಿ ಅಂತ ಹೇಳಿ, ಅಂದ್ರೆ ಹನುಮಂತ ಜೊತೆ ಮಲೇಷ್ಯಾ ಟ್ರಿಪ್ ಎಲ್ಲ ಹೊಡೆದಿರುವಂತ ಒಂದು ಹುಡುಗಿ ಅವ್ರ ಜೊತೆ ಇರುವಂತ ಕಾಣಿಸ್ಕೊಂಡಿರುವಂತ ಒಬ್ರು ಇದ್ದಾರೆ. ಸೊ ಅವರೇ ಏನೋ ಇರ್ಬಹುದೇನೋ ಅಂತ ಹೇಳಿ ಒಂದಿಷ್ಟು ಗೆಸ್ಸಿಂಗ್ಸ್ ಗಳು ಇದೆ. Not exact ಅಂತ ಹೇಳಕ್ಕಾಗಂಗಿಲ್ಲ, ಅವರೇ ಇರ್ಬೋದು ಅಂತ ಹೇಳಿ. ಬಟ್ ಒಂದಿಷ್ಟು ಟ್ರೋಲ್ಗಳಾದವು ಸೋಷಿಯಲ್ ಮೀಡಿಯಾದಲ್ಲಿ, ಹಲ್ಚಲ್ ಎಬ್ಬಿಸ್ತು ಆ ಒಂದು ವಿಷಯ. ಬಟ್ ನಾವು ಆ ಹುಡುಗಿಯನ್ನ ನೋಡಿದ್ರೆ ಅವ್ರು ಸ್ವಲ್ಪ ಮಾಡರ್ನ್ ಆಗಿದ್ದಾರೆ. ಸೊ ಇವರು ಈ ರೀತಿ ಕಾಸ್ಟ್ಯೂಮ್ ಎಲ್ಲ ಹೇಳಿದ್ರಲ್ಲ, ಅವ್ರು ಅದನ್ನ ಹಾಕಿಕೊಳ್ಳಕ್ ಅವ್ರು ಇಷ್ಟ ಪಡ್ತಾರೋ ಇಲ್ವೋ ಅನ್ನೋ ಲೆಕ್ಕದಲ್ಲಿ ಅವ್ರು ಇದ್ದಾರೆ. ಮತ್ತೆ ಕೆಲವೊಂದು ವಿಡಿಯೋಗಳಲ್ಲೂ ಕೂಡ ನಾವು ನೋಡಿದ್ದೀವಿ, ಹನುಮಂತ ಲಮಾಣಿ ಒಂದು ಹುಡುಗಿನ ಮನೆಯಲ್ಲ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಅಂದ್ರೆ ಅವ್ರ ತಾಯಿ ರೊಟ್ಟಿ ಮಾಡ್ತಿರ್ತಾರೆ, ಆ ರೊಟ್ಟಿ ಹೆಂಗ್ ಮಾಡ್ತಾರ ನೋಡ್ ನಮ್ ಮನ್ಯಾಗ ಅಂತ ಹೇಳಿ ಅದನ್ನ ತೋರ್ಸಿರೋದು, ಮನೆ ಮಂದಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿರೋದು. ಸೊ ಇದೆಲ್ಲವೂ ಕೂಡ ನಡೆದಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಇದೆಲ್ಲವೂ ಕೂಡ ವಿಡಿಯೋ ವೈರಲ್ ಆಗಿತ್ತು. ಸೊ ಅಂತಹ ಹುಡುಗಿ ಒಂದ್ ವೇಳೆ ಅದೇ ರೀತಿಯಾದಂತಹ ಹುಡುಗಿ ಇದ್ರು ಅನ್ಕೊಳ್ಳಿ, ಅಥವಾ ಅವರೇ ಅಂತ ಅನ್ಕೊಳ್ಳಿ, ಈ ರೀತಿ ಕಾಸ್ಟ್ಯೂಮ್ ಹಾಕೊಳ್ಳಿಕ್ಕೆ ಅವ್ರು ಇಚ್ಛಿಸ್ತಾರಾ, ಇಷ್ಟಪಡ್ತಾರಾ ಅಂತ ಹೇಳಿ ಇವ್ರಿಗೆಲ್ಲ ನಾರ್ಮಲ್ ಒಂದಿಷ್ಟು ಕಾಮನ್ ಕ್ವಶನ್ಸ್ ಗಳು ಬಂದಿವೆ. ಸೊ ಆ ಸಂದರ್ಭದಲ್ಲಿ ಅವರ ತಾಯಿ ಈ ರೀತಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಅಂತಂದ್ರೆ ನಮ್ಮ ಮನಿ ಸಂಪ್ರದಾಯ ಹೆಂಗೈತಿ, ನಾವ್ ಹಂಗ ನಡ್ಸೋರು, ಆ ಮುಂದ ಬರೋವಂತ ಹೆಣ್ಮಗಳು ಕೂಡ ಹಿಂಗ ಬಟ್ಟಿ ಹಾಕೋಬೇಕು, ಹಿಂಗ ಇರ್ಬೇಕು, ನಮ್ಮಂಗ ಇರ್ಬೇಕು, ನಮ್ಮ ಮನಿ ಸಂಪ್ರದಾಯನ ಹಂಗೈತಿ, ಅವರು ಕೂಡ ಹಂಗ ಮುಂದುವರ್ಸ್ಕೊಂಡ್ ಹೋಗ್ಬೇಕು. ಅದ್ರ ಜೊತೆಗೆ ನಮ್ಮ ಮನೇಲಿ ಹೆಣ್ಣು ದೇವ್ರು ಇರೋ ಕಾರಣಕ್ಕಾಗಿ ನಾವು ಸುಮ್ನೆ ಬೇರೆ ಎಲ್ಲ ಬಟ್ಟೆ ಹಾಕೊಂಡ್ ಇರ್ತೀವಿ ಅಂತಂದ್ರೆ ಆಗಂಗಿಲ್ಲ, ನಮ್ ಸಂಪ್ರದಾಯನ ನಡೆಸ್ಬೇಕಾಗತ್ತ ಅಂತ ಹೇಳಾರ. ಅದರ ಜೊತೆಗೆ ಆ ಈಗ ಆಲ್ರೆಡಿ ಮುಂದೆ ಬರುವಂತ ಸೊಸೆಗೆ ಇವ್ರು ಪ್ರೀ ಪ್ಲಾನ್ ಆಗಿ ಅವ್ರ ಏನು ಬಟ್ಟೆಯನ್ನ ಧರಿಸಿದಾರಲ್ಲ ಆ ಕಾಸ್ಟ್ಯೂಮು, ಅದೇ ತರದ ನಾಲ್ಕು ಜೊತೆ ಬಟ್ಟೆಯನ್ನ ಈಗ ಆಲ್ರೆಡಿ ಅವ್ರು ತರಿಸಿ ಇಟ್ಟಿದಾರಂತೆ. ಮತ್ತೆ ಇಲ್ಲೆಲ್ಲ ಕೂದ್ಲಕ್ಕೆ ಅವ್ರು ಕಟ್ಕೊಂಡಿದಾರೆ ನೋಡಿ, ಅದೆಲ್ಲವನ್ನು ಕೂಡ ಈಗ ಆಲ್ರೆಡಿ ಅವ್ರು ತರಿಸಿಟ್ಟಿದಾರಂತೆ. ಸೊ ಅಂದ್ರೆ ಆಲ್ರೆಡಿ ಫಿಕ್ಸ್ ಆದಂಗಿದೆ, ಹನುಮಂತ ಲಮಾಣಿಯವರ ಮದ್ವೆ ಫಿಕ್ಸ್ ಆದಂಗಿದೆ. ಇವ್ರಿಗೂ ಕೂಡ ತಂದೆ ತಾಯಿಯವ್ರಿಗೂ ಕೂಡ ಗೊತ್ತಿದೆ ಆ ಯಾರು ಅವ್ರನ್ನ ಪ್ರೀತಿಸ್ತಾ ಇದ್ದಾರೆ, ಹನುಮಂತ ಲಮಾಣಿಯನ್ನ ಯಾರು ಪ್ರೀತಿಸ್ತಾ ಇದ್ದಾರೆ. ಆ ಸೊ ಇನ್ನೂ ಸ್ವಲ್ಪ ದಿನದಲ್ಲಿ ಮದ್ವೆ ಆಗೋ ಸೂಚನೆಗಳು ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಅವರ ತಾಯಿ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ಹಾಕೊಳ್ಳೇಬೇಕು ಅನ್ನೋ ತರ ಹೇಳ್ತಾ ಇದ್ದಾರೆ. ಸೊ ಹಂಗಾದ್ರೆ ಅವರು ಅದಕ್ಕೆಲ್ಲ ಅಗ್ರಿ ಆಗಿರ್ಬೋದು ಅಂತ ಕಾಣಿಸುತ್ತೆ. ಸೊ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ಹನುಮಂತ ಲಮಾಣಿಯ ಮದುವೆ bigg boss ಮುಗಿದ ನಂತರ ಮದುವೆ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಯಾಕಂದ್ರೆ ಗೋಲ್ಡ್ ಸುರೇಶ್ ಅವರು ಹೊರಗ್ ಬಂದ ನಂತರ ಅವರು ಕೂಡ ಒಂದಿಷ್ಟು ಮಾತು ಹೇಳಿದ್ರು. ಗೋಲ್ಡ್ ಸುರೇಶ್ ಅವ್ರು ಹೇಳ್ದಂಗೆ ಹನುಮಂತ ಲಮಾಣಿ bigg boss ಮುಗಿದ ತಕ್ಷಣ ಅವರು ಕೂಡ ಮದ್ವೆ ಆಗ್ತಾರೆ ಅನ್ನೋದನ್ನೇ ಹೇಳಿದ್ರು. ನನ್ನ ಅಳಿಯಣ್ಣ ಮದ್ವೆನ ನಾನ ನನ್ನ ನಂದ ಖರ್ಚೊಳಗ್ ನಾನ್ ಮಾಡ್ತೀನಿ, ಆ, ಅಂತಾನೂ ಕೂಡ ಹೇಳಿದ್ರು. ಸೊ ಇದೆಲ್ಲ ಸೂಚನೆಗಳನ್ನ ನೋಡ್ತಾ ಇದ್ರೆ ಹನುಮಂತ ಲಮಾಣಿಯ ಮದ್ವೆ ಇನ್ನೇನು ಹೆಚ್ಚು ದಿನಗಳ ಕಾಲ ಉಳಿದಿಲ್ಲ. Bigg boss ಮುಗೀತು, ಮುಗಿದ ನಂತರ ಅಂತಂದ್ರೆ ಇನ್ನು ಒಂದು ತಿಂಗಳು ಎರಡು ತಿಂಗಳಲ್ಲಿ ಮದ್ವೆ ಏರ್ಪಾಡಾಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ಗುಟ್ಟಾಗಿರುವಂತ ಆ ಹುಡುಗಿ ಯಾರಿದ್ದಾಳೆ ನೋಡಿ, ಅವ್ರು ಇನ್ನೂ ಸ್ವಲ್ಪ ದಿನದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಾರೆ. ಇವರೇ ನೋಡಿ ಆ ಹುಡುಗಿ ಅನ್ನೋದು ಗೊತ್ತಾಗುತ್ತೆ ಆ ಅತಿ ಶೀಘ್ರದಲ್ಲಿ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಹನುಮಂತ ಲಮಾಣಿಯವರ ಹೆಂಡತಿ ಹೆಂಗಿರ್ಬೇಕು ಮತ್ತೆ ಆ ಆ ಸೊಸೆ ಮನೆಯ ಸಂಪ್ರದಾಯವನ್ನ ಹೆಂಗೆ ಪಾಲಿಸ್ಬೇಕು ಅನ್ನೋದನ್ನ ಅವರ ತಾಯಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅದೇ ಇನ್ನೋಸೆಂಟ್ ನಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಅವ್ರು ಹೇಳೋ ಟೈಮ್ ನಲ್ಲಿ ಹನುಮಂತ ಲಮಾಣಿ ಅವರ ರಿಯಾಕ್ಷನ್ ನೀವು ಗಮನಿಸ್ಬೋದು. ನಾಚಿ ನೀರಾಗ್ತಾ ಇದ್ರು ತಮ್ಮ ಪ್ರೀತಿಸ್ತಾ ಇರುವಂತ ಹುಡುಗಿ ಬಗ್ಗೆ ಹೇಳ್ತಾ ಇರೋ ಸಂದರ್ಭದಲ್ಲಿ. ಅವರು ಇದೇ ತರ ಬಟ್ಟೆ ಹಾಕೋಬೇಕು ಅನ್ನೋಂತ ಸಂದರ್ಭದಲ್ಲಿ ಒಂಥರ ಅವರ ತಾಯಿ ಮಗನನ್ನೇ ಛೇಡಿಸ್ತಾ ಇದ್ರು ಅನ್ನೋ ತರ ಇತ್ತು. ಎಲ್ರೂ ಹೀಗೆ ಚೆನ್ನಾಗಿರ್ಲಿ ಅನ್ನೋದು ಕೂಡ ನಮ್ಮ ಆಶಯ. ಒಟ್ಟಿನಲ್ಲಿ ಮುಂದೆ ಹನುಮಂತ ಲಮಾಣಿ ಅವರ ಕೈ ಹಿಡಿಯುವಂತ ಹುಡುಗಿ ಹನುಮಂತ ಲಮಾಣಿ ಇಬ್ರು ಸೇರಿ ಒಂದೊಳ್ಳೆ ದಾಂಪತ್ಯ ಜೀವನ ನಡೆಸ್ಲಿ ಅನ್ನೋದು ಕೂಡ ನಮ್ಮ ಯೂಟ್ಯೂಬ್ ಚಾನೆಲ್ ನ ಆಶಯ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.